ಏನಮ್ಮ?
ಓಯ.
ಅಮ್ಮ ಜೋರು ಪದ ಹಾಡ್ಬೇಕು ನೋಡ.
ನಮ್ಮ ತಂಗಿ ಹೇಳ್ತಾರ್ರಿ, ನಾ ಹಾಡಾಗಿಲ್ರಿ.
ಹಾ.
ಆಗ್ಲೇ ಎಲ್ಲ ಅಲ್ಲಿಯೇ ಬರ್ತೀನಿ.
ಅಮ್ಮ ಇಬ್ರು ಕೂಡ ಹಾಡೋದು ನೋಡ.
ಇಬ್ರು ಕೂಡ ಹಾಡಾಗ ಬರಲ್ರಿ ನಮಗ.
ಅಮ್ಮ ಹಾಗೆಲ್ಲ ಅನ್ಬಾರ್ದು ನೋಡ. ಏನಮ್ಮ?
ಓಯವ.
ಅಮ್ಮ ಜೋರು ಪದ ಜೋರ್ ಬರ್ಬೇಕು ನೋಡ.
ಹೌದ್ರಿ ಯವ್ವ, ನೋಡು ತಾಯಿಯವರು ತಾಯಿ ದೊಡ್ಡ ರೊಕ್ಕ ಹಾಕಲಕತ್ಯಾರ.
ಹೌದ್ ನೋಡ.
ಅಪ್ಪನ ಬಳಗವ್ರು ಹಾಕಲಕತ್ಯಾರ ಇವ.
ಅಮ್ಮ ಹೌದ್ ನೋಡ.
ಅದಕ್ಕೆ ನಮ್ಗೆ ಇನ್ನೊಂದು ಪದ ಹಾಡಂದ್ರೆ ಹಾಡ್ತೇವ್ರಿ.
ಹೌದ್ ನೋಡ. ಅಮ್ಮ ಹಾಡ.
ಏ ಒಳ್ಳೆ ಹಾಡ್ತೀವಿ. ಹಾ.
ಏನಮ್ಮ?
ಓಯವ.
ಅಮ್ಮ ನನ್ನ ಕಂದನ ಹೆಸರು?
ಹೆಸರು ಇಡಬೇಕ್ರಿ.
ಹೌದಮ್ಮ.
ಯವ್ವ, ಹೆಸರು ಏನ್ ಇಡ್ಬೇಕ್ರಿ?
ಅಮ್ಮ ರೇಣುಕರಾಜ ನಮಗೂ ಅವ್ರು ಹೇಳುತ್ತಾರೆ ಹೇಳುತ್ತಂದು ನಮ್ಮ ನನ್ನ ಕಂದನ ನಾಮಕರಣ ಕರೀರಮ್ಮ.
ಇಟ್ಟೆ ಐತೆ ಇಡ್ತಿ.
ಅಮ್ಮ ಇಡ.
ಅಯ್ಯ ಭಾಳ ದೊಡ್ಡ ಬೇಕಾಯ್ತದು.
ಇಡ್ತಿ.
ಅಮ್ಮ ಯಾಕ?
ಆ ಕೂಸಿನೊಳಗ ಅದನ್ನ ಹಾಳಾಕದ ಅಂತ ಹೇಳಿ ಟಪ ಟಪ ಬಡಿಬೇಡ, ಹೊಡಲ್ಲ ಹಗಲಲ್ಲ.
ಏನಾತೈತೆ?
ಹಾ, ಹೊಟ್ಟೆ ಕೆಲಸ. ಹಾ, ಬಾಂದಾಳ ಇಡಿ.
ಬೇಕಾ ಇಲ್ಲ.
ಏನ್ ಆಗ್ತೈತಿ, ಭಾಳ ಮಾಡಕ್ ಹೋಗಬೇಡ.
ರೇಣುಕರಾಜನ ಮಗಳು ರೇಣುಕಾ
ಐತೆ.
ರೇಣುಕರಾಜನ ಮಗಳು ರೇಣುಕಾ ರೇಣುಕಾ.
ಅಮ್ಮ ಅಮ್ಮ ನೀಡ.
ಯಾರು ಏನಂದ್ರಿ?
ಅಯ್ಯ ನೀನು ಇಲ್ಲ ಏನು?
ಅಮ್ಮ ನನ್ನ ಕಂದನ ಹೆಸರಿಡ.
ನೀ ಹೆಸರಿಟ್ಟೆ ಇಟ್ಟಾಡ್ರಿ.
ಅಯ್ಯ ಇಟ್ಲ.
ಅಮ್ಮ ಇಟ್ರ ನೋಡ.
ನಾನು ಹೇಳ್ತೀನಿ.
ಅಮ್ಮ ಇಡ.
ರೇಣುಕರಾಜ ಮಗಳು.
ಅಮ್ಮ ಏನಾತ?
ನ್ಯಾಯ ಕೈ ಬಂದಿತ್ತ.
ಅಮ್ಮ ಯಾಕ?
ರೇಣುಕರಾಜ ಮಗಳು ರೇಣುಕಾದೇವಿ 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 ಬೇಡ ಕೇಟ.
ಯಾರಮ್ಮ ಬಾಳ ಹಿಡತೈತಿ, ಮಳಿ ಬರ್ಲಾಕೈತಿ.
ಎಲ್ಲಿ ಹಿಡಿದು ಎಲ್ಲ ಚೆಪ್ಪಿ ಯವ.
ಅವ್ವ ಏನತ್ತ?
ಕಾರ್ಯಕ್ರಮ ಮುಗ್ದಂಗ ಆಯ್ತ್ರಿ ಯವ, ಮುಗ್ದಂಗ ಆಯ್ತ್ರಿ.
ಅಯ್ಯ ಮುಗಿತಕ್ಕ.
ಹೌದಮ್ಮ.
ಒಂದು ಕೆಲಸ ಮಾಡಿಲ್ಲ.
ಅಮ್ಮ ಏನಾತ?
ಅಯ್ಯ ನಿಮ್ಮ ಪತಿದೇವ್ರು.
ಹೆಸರು ಹೇಳಕ್ ಮಾಡಕತ್ತೆ.
ಒಳ್ಳೆಯಮ್ಮ ನಾಚಿ ಕೊಡೋದು. ಅಮ್ಮ ಹೇಳಬೇಕೇನ?
ಅಯ್ಯ ಹೇಳಬೇಕಿರ್ಲತ್ತವರ.
ಆ ಕಡೆ ನಮಗ ಅಲ್ಲಿ ಅವ್ರು ಹೇಳು.
ಅವ್ರು ಹೇಳ್ಕೊಡ್ತಾವ್ರಿ.
ಏನಮ್ಮ ತಾಯಿ?
ಹಾ
ಅಂಗಕ್ಕೆ ಬೀಳುದು ರಂಗನ ಬೆಳಕ, ಗಗನಕ್ಕೆ ಬೀಳುದು ಸೂರ್ಯನ ಬೆಳಕ, ಕೂಡಲು ಸಕಲ ಬೀಳುದು ಇವತ್ತೆ ಬೆಳಕ, ನನ್ನ ಪತಿಯ ಪಾದಕ್ಕೆ ಬೀಳುದು ಜೀವನ ಬೆಳಕ.
ಹಾ ಹಾ ಹಾ.
ಅಮ್ಮ ಏನು ಹೇಳ.
ಅಯ್ಯಪ್ಪ ನಂದು ಆನಂದ ಆತು.
ಆನಂದ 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 ಆಯ್ತು.
ಅಮ್ಮ ನೀವ್ ಹೇಳ್ರಿ.
ನಾವ್ರಿ ನಮ್ಮ ಗಂಡ್ರು ಬಂದಿಲ್ರಿ ಇಲ್ಲಿ.
ಹೌದಾ? ಅಮ್ಮ ಯಾಕೆ ಬಂದಿಲ್ಲ?
ಅವ ಬಂದಿಲ್ಲ, ಅವ್ರ ಅಣ್ಣ ಬಿಟ್ಟು ಬಂದೀವು.
ಮಾನ್ಯ ಇದ್ರಾಗ ಜಗಳಾಡಿದೀವು ಹೋಟೆಲ್ದಾಗ.
ಅಮ್ಮ ಎಲ್ಲ ತಮ್ಮ ಹಾಗೆಲ್ಲ ಅನ್ನಬಾರ್ದು.
ಈಕಿ ಗಂಡ ಗದೆಲ್ಲ ಉಳ್ದ.
ಅಲ್ಲೇ ಗದ್ದಾಡದಾಗ ಉಳ್ದಾನ.
ಇಲ್ಲೇ ಅವ ಹೇಳಕ್ಕಿಲ್ಲ ಗಂಡ ಗಂಡ ಹೇಳು.
ಅಯ್ಯ ಹೇಳಬೇಕನ.
ಏ ತಂಗಿ ಸಭಾ ನೋಡಿ ಎಷ್ಟು ಚಂದ ಕೂಡ್ಯದ, ಅರೆ ಸಾಕಿ ಚಂದ ಹೇಳು ಗಂಡ.
ಅಯ್ಯ ಅಯ್ಯ ಭಾಳ ಚಂದ ಕುಡಿತೀವ.
ನಿನ್ ಗಂಡ ಹೆಸರು ಕೋಣದ ಕೂಡ್ಯಾರ.
ಏ ಅಕ್ಕ ಅವ ಇಲ್ಲಿ ಬರ.
ಓ ಹಾಯ್ ಬಂದಿಲ್ಲ.
ಏ ಅಕ್ಕ ನನ್ನ ಗಂಡನ ಹೆಸರ ಮತ್ತ ನಿನ್ನ ಗಂಡನ ಹೆಸರ ನೀನೇ ಹೇಳ್ಬ, ನಾ ಹೋಗ್ತಾನ.
ಹಾ ಹಾ ಕರ್ಮ ಕರ್ಮ ಕರ್ಮ. ನನ್ನ ಗಂಡ ನನಗೆ ಹೇಳಿಲ್ಲ, ಇಕ್ಕಿ ಗಂಡ ತಗೊಂಡು ನಾ ಎಲ್ಲಿ ಹೋಗ್ಲಿ? ನಿನ್ನ ಗಂಡ ನೀನೇ ಹೇಳಿಲ್ಲ.
ಏಕ ಹೇಳ್ಬೇಕನ್ನ.
ಹೇಳಿ.
ಏ ಅಕ್ಕ ಚಚಿ ಚಲನ ಚಲಾಟಡ್ಯಾನ, ಚಚಿ ಚಲನ ಚಲಾಟಡ್ಯಾನ, ದೀಪ ಹಚ್ಚಾನ, ದಿಮಾಕ್ ಮಾಡ್ಯಾನ, ಲವಂಗ ತಿಂದ ಲಾಲ್ ಆಗ್ಯಾನ, ಪಾತ್ರೆ ತಿಂದ ಪಾಸ್ ಆಗ್ಯಾನ, ಹೂವಿನಂತ ಹುಡುಗಿ ನೋಡಿ ಹುಬ್ಬ ಹಚ್ಚಾನ.
ಹಾ ಯಾರಂದಿ? ಹಾ ಹಾ ನೋಡುವ. ಹಾ ಹಾ ಹಾ
ಅಯ್ಯ ಗುರಪ್ಪ ಮಾಮ ನಡ.
ಗುರ್ರಾಜ್ ಮಾಮ
ಅಯ್ಯ ಬರಾತ ಹಿಂದಿನ ಬಿಡಿಯವ ಅವನು
ಯಾವತ್ತು ಪಾಸೆ ಆಗ್ತಾನ?
ಪಾಸಿ ಬಾಳತ್ತಾನ.
ಹೌದಿಲ್ಲ? ನೀ ಯಾರು ಪಾಸ್ ಆಗಕ್ಕಿ?
ಏಕ ಏಕ ನಾನು ಮುಂದೆ ಹಾಕೊಂಡು ನೀ ಯಾಕೆ ಹೇಳ ಇಲ್ಲ?
ಭಾಳ ಚಂದ ಆಯ್ತು ತಂಗಿ, ಒಂದ್ ಕೆಲಸ ಮಾಡು. ಮುತ್ತೈ ಮಾತ್ರ ಇಬ್ರು ಹೇಳಿದ್ನಿ.
ಹೌದಾ?
ನಾವೇ ಕೇಳಿದ್ರೆ ಮೂರ ಬಟ್ಟೆ ಆಕೈತಿ.
ಅಯ್ಯ ಬ್ಯಾಡ ಹಂಗಾರ,
ಹೆಂಗೆ ಹಂಗ ತಂಗಿ ತಿಳಿದಕ್ಕೆ ಬಲ್ಲಕ್ಕೆ ಹಂಗ ಮಾಡ್ತಾವ.
ಹಂಗಾರ ನಡಿಯವ.
ಆಯ್ತಾ? ಕೂಸಿತ್ತೋರಿ ತೋಲ ಕೂಸಿತ್ತೋರಿ.
ಏ ಅಕ್ಕ, ಈ ಕಾಕ
ಅವ ಯಾಕೆ ಕರೆದ್ವ?
ನೀ ನಮ್ಮ ಅಕ್ಕ.
ಅಯ್ಯ ನಾ ಹಾಕ್ತಾಳ ತಂಗಿ ಅದನ್ನು.
ಏ ಮೊದಲ ಕಲ್ಸ, ನೀ ಏನ್ ಮಾಡ್ತಿ?
ಸರಿ, ನೀನ್ ನೋಡ್ಕೊಳ್ಳೋಣ ಯೋಚನೆ ಮಾಡತ್ತಾಳ. ಯಾಕೆ ಹೇಳ್ಕಲ್ರಿ?
ಇಲ್ಲಿ ಒಳಗ್ ಮನ್ಯಾಗ ಏನ್ ಮಾಡಕ್ ಕಾಣಿಲ್ಲ ಕೇಳತ್ತೇನೆ.
ಆ
ಒಳಗ್ ಮನ್ಯಾಗ ಏನ್ ಮಾಡತ್ತೀರಿ ವಾತಾನೆ?
ಮನ್ಯಾಗ ಏನ ತೆಗೆದು ಒಂದ ಎರಡ ಇನ್ನೇ ತೆಗೆದೇವ.
ಹಾ ಹಾ ಹಾ
ಅದಕ್ಕೆ ನೀವು ಎಲ್ಲ ತೆಗೆದ ಮನೆಗೆ ಇಟ್ನೆ ಹೊಡ್ಕೊಂಡು ಹೊರಗೆ ಬಂದ್ಬಿಟ್ರೆ.
ಹೌದಾ?
ಯಾಕೆ ಕರೆದ್ರಿ?
ಯಾಕ ನಮ್ಮ ರಾಜರಿಗೆ 5 ಮಂದಿ ಹೆಂಡ್ರಿದ್ರು ಕೂಡ ಒಬ್ಬರಿಗೆ ಮಕ್ಕಳಾಗಿಲ್ಲ ನೋಡವ.
ಹಾ ಏ ಆಫೀಸ್ ಬಂದ ಹೌದು, ಆ ಮಕ್ಕಳಾಗಲ್ದವ್ರು.
ಯಾರ್ದ? ಹೌದಾ?
ಹ್ಮ್ ಹ್ಮ್
ಅಕ್ಕ ಅದ ಮಕ್ಕಳ ತಿಂತಾಗ ನಾ ಏನ್ ಮಾಡಿ ಗೊತ್ತೈತೇನ?
ಏನ್ ಮಾಡಿದೇವ?
ನಮ್ಮ ಮನೆಗೆ ಗುರುಗಳು ಬಂದಿದ್ರವ್ವ.
ನಿಮ್ಮ ಮನೆ ಬಂದ್ರು ಗುರುಗಳು.
ಅಯ್ಯ ನಾನು ಮನೆ ಏನು ಮನೆ ಒಂದಲ್ಲ.
ಎರಡು ಒಂದಲ್ಲ ಇದ್ರ ಮೊದಲ.
ಹೌದು, ಇದ್ರಲ್ಲ ನಾ ಹೇಳ ಮನೆಗೆ ಹೋಗ್ಲೇವ.
ಹಾ ಎರಡು ಇದ್ರ ನಾನು ಹೋದ್ರ ಮನೆಗೆ
ನೀವು ಮೂಗ ಮಾಡಿ ತಿರುಗಾಡಿದ್ರೆ ನನಗೆ ಗಾವ ಸರಿನ ಬರುವಲ್ಲ ಅದು, ನನ್ನ ಆಯಿ ಬರುವಲ್ಲ ಅದು.
ಆಗುದಿಲ್ಲ, ಆಗುದಿಲ್ಲ. ಹೇಳ
ನಾ ಮೊದಲ ಹೇಳ, ನಾನು ನೋಡಿ ಹಾಕುತ್ತ ಮಾಮ ಇಲ್ಲಿ ಅವ್ನು ಬೆಳೆದಾಗ ನಾವ್ ಹಂಗ ಕೊಡ್ರಾವ.
ಅದಕ್ಕೆ ಕೂತ ನಾವು ನೋಡ್ಕೋತ. ಹ್ಞೂ
ದೈತ್ಯದಾನ ಯವ್ವ.
ಹಾ.
ಏ ಹೂವ ಪತ್ರಿ ತರಾಗ ಅತಿ ಪ್ರೀತಿಯಿಂದ ಒಳ ಕೂತು ಆಡ್ಸ್ಕೊಂತ ಒಳ ಇದು ನಮ್ಮ ರಾಜ ಪೂಜೆ ತಗೊಂಡ್ರು ನೋಡುವ.
ಹಾ. ಹಾ. ಏನೋ ರಾಜ ಕೈಯಾಗ ಕೂಸಿತ್ತು.
ಹೌದು ನೋಡವ್ವ.
ಆ ಕೂಸಿನ ಕೈಯಾಗ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಮಧ್ಯಾಹ್ನ ನೀ ಹೇಳಬೇಡ, ನೀ ಅಂತ ನನ್ನ ತಲೆ ನುಸತ್ತಿ.
ನನ್ನ ಕಣ್ಣ ನೀರು ಚಾಲು ಆಗ್ಯಾವ.
ಬಂದಿಲ್ಲ ನಾ.
ಹಂಗಿಲ್ಲ.
ಮತ್ತಂಗ?
ಈಗ ಕೂಸಿ ಯಾರ ಕೈಯಾಗ ಕೊಟ್ರು?
ನಮ್ಮ ಸರಿ ಸರಿ ಸಾಂಗ್ತದಾಗ.
ಯಾವಾಗ ಸರಿಲಿ?
ಏ ಭೋಗಾದೇವಿ.
ಹಾ, ದೊಡ್ಡಕ್ಕಿ.
ಹೌದು ನೋಡವ್ವ.
ಹಿರಿಯ ಅಕ್ಕಿ.
ಹಾ.
ಬಲ್ಲಕ್ಕಿ.
ಹಾ.
ಅದಕ್ಕೆ ತಂಗಿ ಭೋಗದೇವಿ ಮಾತಲ್ಲ ಅದು.
ಹೌದು.
ಹೌದಿಲ್ವಾ?
ನಾವು ಹಂಗ ದಬಾಡ್ಕೊಂಡು ನಾವು ಹಂಗ ಕೊಡ್ತೇವೆ.
ಇನ್ನು ನಾಲ್ಕು ಮಂದಿ ಹಂಗ ಕೂತೀವಿ ನಾವು. ಏನು ಆಕಾಶವಾಣಿ ಇಟ್ಟಿದ್ದೀವ.
ಆಕಾಶವಾಣಿ ಏನು ಅಂತ ಆಗಿದ್ದವ್ವ?
ನೋಡು, ರಾತ್ರಿ ಪರಮಾತ್ಮ ಹೇಳ್ಯಾನ.
ಏನಂತ ಹೇಳ್ಯಾನ?
ಈ ಕೂಸು ಪಟ್ಟದ ಮಡಿಗೆ ಭೋಗದೇವಿ ಕೈ ಕೊಡ್ಬೇಕು.
ಹಾ.
ಉಳಿದ ನಾಲ್ಕು ಮಂದಿ ಹೆಂಡ್ರಿ ಈ ಕೂಸಿನ ಮುಖ ತೋರಿಸಬೇಡ, ಆಕಾಶವಾಣಿ ಹೇಳಿ.
ಆಕಾಶವಾಣಿ ಆಗೈತಿ.
ಹಾ, ಅದಕ್ಕೆ ರಾಗ ಬರಿ ಬರಿ ಬಂದು ಭೋಗದೇವಿ ಕೂಸಿನ ಕೊಟ್ಟ.
ಇನ್ ಹ್ಯಾಂಗ ಮಾಡೋದವ್ವ?
ಇನ್ನೇನು ವಿಚಾರ ಮಾಡ್ಬೇಕು, ನಾವು ಅಂದ್ರೆ ಕೂಸು ನಮಗ್ ಬೇಕು ಆರ್ಸಲಕ್ಕ.
ನಮಗೂ ಬೇಕಲ್ಲ.
ಅದಕ್ಕೆ ತಂಗಿ ಕೊಟ್ರೆ ಕೂಸು ನಮ್ಮ ಕೈಯ ಬರಂಗ ಒಂದೆರಡು ವಿಚಾರ ಮಾಡಿ.
ಹಾ. ಯವ್ವ, ನಾ ಸಣ್ಣಕ್ಕಿಲ್ಲ.
ಸಣ್ಣಕ್ಕೇನೆ ಮಾಡಿ.
ನಾ ಸಣ್ಣಕ್ಕಿಲ್ಲ ಯವ್ವ.
ಏ, ಸಣ್ಣ ಬುದ್ಧಿ ಭಾಳ ಇರ್ತೈತಿ, ದೊಡ್ಡ ಬುದ್ಧಿ ಇಲ್ಲ.
ಯವ್ವ, ನಾ ಎಷ್ಟಾದ್ರೂ ಸಣ್ಣಕ್ಕೆ.
ಹಾ.
ನನಗಿಂತ ತಿಳಿದಾಕಿ ಬಲ್ಲಕ್ಕೆ ಮ್ಯಾಲ ದೊಡ್ಡಕ್ಕೆ ನೀನ ಯವ್ವ, ನೀನು ಹಂಚಿಗಿರ್ಬೇಕು.
ನೋಡು ತಂಗಿ, ಇಲ್ಲಿ ದುರ್ಗಾದೇವಿ ಇದ್ದ ಜಾತ್ರೆ ಮಾಡ್ಯಾರ.
ಹಾ. ಮಾಡ್ಯಾರಲ್ಲ.
ಹೌದಿಲ್ವಾ?
ಮಾಡ್ಯಾರ.
ಬಿಜಾಪುರ ಶಾಣ್ಯರು ಬಂದಿರ್ತಾರ.
ಬಿಜಾಪುರದಿಂದ.
ಹಾ, ಈ ಕಡೆ ಬಂದಿರ್ತಾರ.
ಅವ್ರು ಭಾಳ ದೂರಿಂದ ಬರ್ತಾರ.
ಎಲ್ಲಿ ಏನು ಸ್ಯಾಣ್ಯರು ಭಾಳ ತಿರುಗಾಡ್ತಾರ ಅವ್ರು.
ಆಗ್ಲಿವ.
ಆದ್ರ ಸ್ಯಾಣ್ಯರ್ ನೀನ ನೋಡಿಲ್ಲ.
ನೋಡಿಲ್ಲವ ನಾ.
ಆಯ್ತು, ತೋರಿಸಲ್ಲ ಈಗ.
ನೀ ತೋರಿಸಿದ್ರೆ ನಾನು ನೋಡ್ತೇನೆ.
ಹಾ, ಆಯ್ನ ಮಾತು ಕರ್ಕೊಂಡು ಹೋಗ್ತಿದ್ದೀನಿ ನಾನು ಇದ್ದಾಗ.
ಆಗ್ಲಿಕ್ಕ.
ಅಂದಿಲ್ಲ.
ನಾಯಿ ನೀನ್ ನಾಯಿ ಕರ್ಕೊಂಡು ಹೋಗ್ತೇವೆ.
ಅಲ್ವಾ, ನಿಂದು ಬೇರೆ ಇತ್ತಂದ್ರೆ ಮಾತಾಡಿ.
ಏ.
ಯಾರ್ರಿ ಮಾತ್ರ ಅಂತ ಇದ್ದಾರೆ.
ಒಂದ ಕೊಡಬರ ಕೊಟ್ಟಿ.
ಹಾ.
ಆ ಮಾಮನ ಹಂಗ್ಯಾಕ ಸೇರ್ತದ ಮತ್ತ?
ಆದ್ರ ಹಂಗೆ ಕೂತ್ರೆ ಭಾಳ ಚಲೋ ಆಯ್ತು, ಮಾತ್ರ ಕಾವಾಗೈತೆ.
ದೋತ್ರ ಚಾಯ ಕಟ್ಕೊಂಡು ಹೋದ ನಾವು ಕುಂದಿರ್ಬೇಕು ನೀನು ಎದ್ದು ಹೋಗ್ಬೇಕು.
ತಂಗಿ, ಕೆಣത്തിൽ ಹೋಗುನು.
ಹೋಗುನಿವ.
ರೊಕ್ಕ ರೂಪಾಯಿ ಕೊಡುನು.
ಕೊಡೋಣ.
ಹೌದಿಲ್ಲ?
ಹೌದಿವ.
ರೊಕ್ಕ ರೂಪಾಯಿ ಕೊಟ್ಟು ಔಷಧಿ ತಂದು ಯಾರಿಗ್ ಗೊತ್ತಾಗಲ್ಲ ದಿವಸ ಹಾಕಿ ಕೂದಲ ಕೈಯಾಗ ಬರ ಮಾಡ್ಕೊಂಡ್ಬಿಡು ನೋಡು.
ಹಾ ಹಾ. ಹೌದಾ ಯಾಕ?
ಹಾ.
ಆಗ ಹೋಗು ನಡಿಯವ.
ನಡಿ ಹೋಗು.
ನಡಿ. ಎಲ್ಲಿ ಹೋದೆ?
ಅಲ್ಲೇ ಬಂದವ.
ಎಲ್ಲಿ ಬಂದಾಳ?
ಅಲ್ಲೇ ಬಂದವ ನೋಡು.
ಅಲ್ಲೇ ಬಂದಾಳ.
ಓಹೋ, ಇಲ್ಲಿ ಎಷ್ಟೊಂದು ಜನ ಕುಳಿರುವರಲ್ಲ, ಇರಲಿ. ಇದೇ ಮಂದಿ ಒಳಗೆ ನನಗ ರಾಮ ಘೋಷ ಹೇಳೋ ಆಸೆ ಆಗ್ಯದ. ಬರ್ರಿ ಅಮ್ಮ ಬರ್ರಿ, ಯಾರ್ಯಾರ ಘೋಷ ಕೇಳಿದ್ರೆ ಮುಂದೆ ಬರ್ರಿ. ಐದು ಗುಂಡು ಬೋರಿ ನನ್ನ ತಂಬೂರು ಹಾಕಿಬಿಟ್ಟ ರಾಮ ಕೆಲಸ ಗುರ್ರು ಮಾಡ್ಬಿಡ್ತಾರಮ್ಮ. ಬರ್ರಿ ಅಮ್ಮ ಬರ್ರಿ.
ನಾ ಮೈಕ್ ಬಂದು
ಏನಾಗ್ತದೆ?
ಯಾಕ?
ಹುರ್ರ ಅಂದ್ರ ಹುರ್ರ.
ಬುರ್ರ.
ಅವ ಅಂದ್ರೆ ಮತ್ತೆ ಈಗ ಓ.
ಏ. ಅಲ್ಲಿ ಹೊರಗೆ ಯಾರು ಬೇಡ ನೋಡಾಕ ನೀನ?
ಎಲ್ಲಿ?
ಬುರ್ರ ಬುರ್ರ ಬುರ್ರ.
ಏ, ಇಲ್ಲಿ ಬಂದಾರ ಶಾಣ್ಯಾರ ತಂಗಿ.
ನೀ ಕರ್ಕೊಂಡ್ ಬಂದ್ಯಾನ?
ಅಯ್ಯ ಹೋಗಿಲ್ಲ ಮಾತು ಹೊಂಟಿದ್ದವ.
ಎಲ್ಲಿ ಹೊಂಟಿದವ?
ಅಯ್ಯ ಮಾತ್ರ ಊರಿಗೆ ಹೊಂಟಿದ್ದ.
ಮತ್ತೊಂದು ಊರು ಹೊಂಟಿದ.
ಹಾ ಮಾತು ಕರ್ಕೊಂಡ್ ಬನ್ನಿ ಹೊಳ್ಳಾಗ.
ನಾವು ಹೊಂಟಾಗ ಮತ್ತ ನಾವು
ಏ ಕೇಳಿ ಮಾತಾಡ್ಸಿ.
ನಾವ್ ಅಲ್ಲವ.
ಯಾಕ?
ಅವ್ನು ನೋಡೋದ್ ನನಗ
ಏನಾಗದು? ಹಾ ಹಾ
ಶಿಶು ಬಂದೈತೆ. ನೀನು ಮಾತಾಡು.
ಯಾವೂರಪ್ಪ ನಿಮ್ಮದು?
ಯಮಶಾಸ್ತ್ರ.
ಏ, ಹಾಡು ಕೊಡುವವ. ಕನ್ನಡದಾಗ ಮಾತಾಡ. ಕನ್ನಡ ಮೇಲೆ ಜಂಪ, ಹಿಂದಿನ ಟಪ್ಪ ಬೇಡ.
ನಿಮ್ಮದು ಊರು ಯಾವ್ದು ಕೇಳಿದೆಯಪ್ಪ ನಾವು.
ಏನಮ್ಮ ನನ್ನೂರ?
ಹಾ, ನಿಮ್ಮೂರು.
ಹಾ ನೀನು.
ನನ್ನೂರ ಜಮಖಂಡಿ ತಾಲೂಕ ತುಂಗಳ ನೋಡಮ್ಮ.
ಹಾ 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 ಭಾಳ ಆ ಕಡೆ ಜಾಡ ಗುಡ್ದಾಗ ಬಂದಿದ್ದಲ್ಲ.
ಭಾಳ ದೂರ ಬಂದಾಗ ಗುಡ್ದಾಗ ಬಂದಂಗ ಕಾಣ್ತಾನ.
ಹೌದಮ್ಮ.
ಕಲಾಟ ಬಂದಿದ್ದೇನು?
ಯಾಕೆಪ್ಪ ಈ ಕಡೆ ಏನು ಕಾಣ ಬಂದಿರಿ?
ಏನಮ್ಮ, ಹೊಟ್ಟೆಪಾಡಿಗೆ ಊರು ಊರ ಭೋಜನ ತಿರುಗುತ್ತು ನೋಡಮ್ಮ.
ಹಾ ಹೊಟ್ಟೆ ಸಲುವಾಗಿ ಬಂದಾನ ತಾವು.
ಹೊಟ್ಟೆ ಸರ ಬಂದಿದೆ.
ಹಾ
ಹೌದಮ್ಮ.
ಹೊಟ್ಟೆ ಹೊಟ್ಟೆ ಹೋಗ್ಲಿಲ್ಲ ಕಾಣಂಗಿಲ್ಲ.
ಬಹುಶಃ ಹೇಳಕ್ ಬಂದ ಬರೀ ಹೊಟ್ಟೆ ಸಲುವಾಗಿ ಬಂದಾನ ನಾವು. ಏ ಬಹುಶಃ ಅದು ಹೊಟ್ಟೆ ಕುಂದ್ರಾಗ.
ಬಹುಶಃ ಯಾವಾಗ ಕೇಳಕ್ಕ.
ಯಪ್ಪ ಬಹುಶಃ ಮತ್ತೆ ಈ ಊರ ಬಂದು ಯಾರು ಹೇಳಿದ್ರು ಬಂದು ನಂಬರ್ ಶುರು ಮಾಡಿದ್ರು.
ಏನಮ್ಮ? ಎಲ್ಲಮ್ಮ, ಹೇಳುತ್ತಾ ಹೇಳುತ್ತಾ ಇಲ್ಲಿಗೆ ಬಂದು ನೋಡಮ್ಮ.
ಹಾ ಈಗ ಬರೋಬ್ಬರಿ ಆಯ್ತು. ಈಗ ಬಹುಶಃ ಹೇಳ್ತೇನೆ.
ಹೌದಮ್ಮ.
ಹಾ ಕಂಚನ ಕಾರ್ಯ ಮೊದಲು ಬೇಕು.
ಹೌದಮ್ಮ.
ತಂಬುರ್ಕಾಯಿ ಹಾಕಿದ್ರೆ ಮುಂದೆ ನಿಮ್ ಕೆಲಸ ಚಾಲು.
ಹೌದು, ಮುಂದಿನ ಕೆಲಸ ನೋಡಮ್ಮ.
ತಂಗಿ 5 ರೂಪಾಯಿ ಒಂದು ತಂಬುರ್ಕಾಯಿ ಹಾಕು.
ಆ ಹಾ,
ಹಾ ಅದಕ್ಕೆ ಮತ್ತೆ ಮುಂದೆ ಏನು ಹೇಳಿದ್ರೆ ಮತ್ತೆ ಕೇಳುವಂತ.
ಯಾಕಂದ್ರೆ ಮೊದಲು ನಂದ ಬಹುಶಃ ಕೇಳಿ.
ನೀಂದ್ರೆ ಕೇಳ್ಬೇಕು, ಹಾಕಿದ್ರೆ ಕೇಳೋನು. ಒಟ್ಟು ಇಬ್ಬರು ಒಳಗಡೆ ಸುದ್ದಿ ಮಾಡ್ಬೇಕಾಯ್ತಿ.
ಸರ ಇವನು ಹೊರ ನನಗೆ ಯಾಕೋ
ಯಾಕೆ ಅಂಜಿಕ್ ಬಂದಾಗೈತಿ ಭಾಳ ಹೆಣ್ಮಗಳಿ ಒಟ್ಟ ಅಂಜಬಾರ್ದು ಇಂಥವ್ರಿಗೆ.
ಅಂಜಿಕ್ ಬರತೈತಿ. ಹ್ಮ್ ಹೌದಾ?
ಕಿರಿ ಬದಲ ಗಂಟು ಹಾಕುದಂಗ.
ಗಂಡಗತಿ ಹಾಕುದನ ಆಗ್ಲಕ್ಕ.
ಹಾ ಹಾಕು
2 ರೂಪಾಯಿ, 1 ರೂಪಾಯಿ, 1 ರೂಪಾಯಿ
ಹಾಕ್
ಅಕ್ಕಮ್ಮ, ಅಕ್ಕಮ್ಮ, ಇದು ಗುಂಡಕೋಲಿ ಅಕ್ಕಮ್ಮ.
ಹಾಕ್ಲಕ್ಕ. ಹಾಕ್ಲೆ ಹಾಕ್ಲೆ
ಅಕ್ಕಮ್ಮ, ಇದು ಗುಂಡಕೋಲಿ ಅಕ್ಕಮ್ಮ.
ಯಕ್ಕ. 5 ಗುಂಡು ಕೋಳಿ ತಂಬೂರ ಹೋದ್ರವ.
ಹಾಕೈತಿ ಬರ್ರ ಅಕ್ಕ.
ಏನಮ್ಮ ಹಾಕೀರಾ?
ಆ ಹಾಕಿಲ್ಲ
ಒತ್ತೆ ಅಳಿಯಾಡ್ಸ ಗಳ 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 ತಿರ್ಗಾಡ್ಸ.
ಯಕ್ಕ.
ಇಲ್ಲಮ್ಮ, ಅಳಗಾಡ್ಸಿರಮ್ಮ.
ಒಂದ್ ಜರಾನ ಬಾಜುಕ್ ಸರಿ ಇಲ್ಲ, ಒಂದ್ ಜರಾನ ಮುಂಜಾನೆ ಸರಿ ಅಕ್ಕ.
ನಾನೇ ಸಲ್ಲ ಏನೋ ಮಾಡಕ್
ಹೇಳ.
ಏನಮ್ಮ?
ಆ
ಈಗಿಂದ್ರೆ ಬಹುಶಃ ಹೇಳಿಪ್ಪ.
ಏನಮ್ಮ?
ಈ ಅಮ್ಮನ ಬಹುಶಃ ಹೇಳು.
ನಿಮ್ಮ ತಂಗಿ ಬಹುಶಃ ಹೇಳ್ಬೇಕಾ?
ಹೌದಪ್ಪ, ಯಾಕಂದ್ರೆ ಭಾಳ ಕಾಲ ಹತ್ತೈತಿ.
ಹೌದಮ್ಮ.
ಮನೆ ಹೊರಸುತ್ತ ಕಾಲ ಇಟ್ಲ ಅಂದ್ರೆ ಜಗಳಕ್ಕೆ ಬರ್ತಾವ.
ಹೌದಾ ಅಮ್ಮ?
ಹಾ
ಆಗಲಮ್ಮ, ನಿಮ್ಮ ತಂಗಿಗೆ ಜರ ಕೊಡ್ತಾರಮ್ಮ.
ಏ
ಫೇಮಸ್.
ನೀನು ಸಣ್ಣ ಐತಿ ಮಾತಿನ ಮೇಲೆ ಅದಕ್ಕೊಳಗೆ ಮನೆ ಮಾಡ್ತಾವಳು.
ಇಲ್ಲಮ್ಮ. ಎಲ್ಲಮ್ಮ, ಕೈ ಕೊಡತ್ತಾಳ ಅಮ್ಮನ ಕೈ ಕೊಡತ್ತಾಳಮ್ಮ.
ಕೈ ಕೊಡಂದ ಏನ ಕೈ ಇಲ್ಲ, ಪಂಡ್ರಾಪುರ ಲಂಡ ಬೀಳ್ತೈತಿ ನಂದು.
ನಿಂಗೇನ್ ಕೈ ಕೊಡುದ
ಇಲ್ಲಮ್ಮ. ಹೌದಮ್ಮ, ಅಮ್ಮನ ಕೈ ಕೊಡ್ತಾರಮ್ಮ.
ಯಕ್ಕ, ನಾವ್ ಯಾರ?
ರಾದ್ರೇನ್ರು?
ನಾ ರಾಜ ಅಂದ್ರಿಲ್ಲ. ಹೋಗಿ ಹೋಗಿ ಇಂಥವ್ರ ಕೈ ನಾವ್ ಕೈ ಕೊಡುದ.
ನೀ ಅಳಬೇಡವ್ವ, ಯಾಕಂದ್ರೆ ಹೊತ್ತು ಬಂದಾಗ ಹೋಗ್ಬೇಕಾಗಿ.
ಕಣ್ಣ ನೀರು ಬಂದಿಲ್ಲ. ಹೊತ್ತ ಬಂದ ಕತ್ತಿಗಾರ ಹಿಡ್ದ.
ಅದಕ್ಕೆ ಏನು ಚಿಂತೆ ಮಾಡ್ಲಕ್ ಹತ್ತಿದ್ವಲ್ಲ?
ಯಾಕ ನೀವು ದೊಡ್ಡಕ್ಕಿ ಕೈ ನೀರು ಕೂಡ್ಲ, ನಾ ಸಣ್ಣ ಕೈದೇನೆ.
ಏ ನಿನ್ನ ಕಡಲ್ಲ ನಾವು ನನ್ನ ಬ್ಯಾಡ ಸಲ ಹೊಲಸಾಗಿತ್ತಲ್ಲ ಬಾ.
ಹೌದಾ? ಯಾಕ ಬಲಗೈ ಕೊಡ್ಲ ಎಡಗೈ ಕೊಟ್ಟ?
ನನ್ನ ಕೇಳ್ತಿ.
ಯಪ್ಪ, ಎಡಗೈ ಕೊಡ ಬಲಗೈ ಕೊಡ?
ಏನಮ್ಮ ಯಾವ್ದಾರ ಕೊಡಮ್ಮ, ಸುತ್ತ ಮಾಡ್ತೇನೆ.
ಒಂದ್ ಎರಡೇ ಕೊಡು, ಇದು ಒಂದು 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 ಕೈ ಕೊಡು, ಒಂದು ಕೊಡು ಒಂದ.
ಕುಡಿಯಪ್ಪ.
ಏ ಅಲ್ಲ, ಶಾಣೆ ಮನಿ ಕರ್ಕೊಂಡು ಬಂದ್ರೆ ಬೇಷಿ ಹೆಗಲ ಕೈ ಮಾಡ್ತೀಯ.
ಇಲ್ಲಮ್ಮ, ಇಲ್ಲಿ ಬೆಳಕೈತ್, ಮುಂದೆ ಕರ್ಕೊಂಡು ಹೋಗ್ತೇನೆ ಕೈ ನೋಡಕ್.
ಅದೇ ಬೆಳಗಾವಿ ಇಲ್ಲ ಲೈಟ್, ಅಲ್ಲ ಲೈಟ್.
ಇಲ್ಲಮ್ಮ, ಅದು ಕುಡ್ಡೈತ್,
ಮುಂದಿನ ಹಾಂಟೆ ಬೈಕಲ್ಲಿ
ಕಾಕ ಕಣ್ಣು ಚಸ್ಮಾ ಬಂದವನ
ಇದು ದಾರ ಐತ್.
ಏನ್ ಹೆಣ್ಮಕ್ಳ ಕಂಡಿಲ್ಲ.
ಕಂಡಿದಲ್ಲ.
ಇಲ್ಲಮ್ಮ, ಗರಿ ನೋಡ್ತೇನೆ ಬೆಳಕಿಗೆ ಹೋಗ್.
ಹಾ, ಗೆಲ್ಲಿ ಗೆರಿ.
ಹೌದಮ್ಮ.
ಅಲ್ಲಿ ಬ್ಯಾಟ್ರಿ ಬ್ಯಾಕ್ ಹಾಕು.
ಇಲ್ಲಮ್ಮ, ಕೊಡಮ್ಮ ಕೊಡ.
ಏ ಕೊಡು ಕೊಡು.
ಆ ಒಯ್ಯೋದು ನಾವು ಅಲ್ವಾ?
ಏ ತಾಯಿ ಕೈ ನಮ್ಮ ಇಟ್ಟೆ ಹಾಪ ಹಾಪ. ಹಾ, ಭಾಳ ಹಿಂಸೆ ಮಾಡು ವಯಸ್ಸು. ನೀವು ಬಹುಶಃ ಹೇಳಂಗಿಲ್ಲ ನೀವು.
ವಾಟವನ ಹೋದ ಮನೆಗೆ.
ಏ ಬ್ಯಾಡಪ್ಪ.
ಅವ ಹಿಂಗ ಹಿಂಗ ಮಾಡತ್ತಾನ.
ಏ
ಕೈ
ನೋಡಪ್ಪ, ಮಾಡ್ಬೇಡ.
ಇಲ್ಲಮ್ಮ, ಯಮ್ಮನ ಕೈ ಹೊಲಸಾಗಿದಾವ, ತಿಕ್ಕಿ ಹಸರು ಮಾಡ್ತೇನೆ.
ಈ ಕಾಣ್ದ ನೋಡಿ ಗೆರಿ.
ಇಲ್ಲಮ್ಮ, ಗರಿ ಕಾಣ್ತಾ ಇಲ್ಲ, ಕೈ ಹೊಲಸಾಗಿದಾವ, ನಾ ಕೈ ಹೊಲಸಾಗಿದಾವ.
ಏ ಹೊಲಸಾಗಿತ್ತಮ್ಮ.
ಸಾಮಾನ್ ಹಾಕಿ ಬುರ್ಗಾರ ತೆಗಿ.
ಇಲ್ಲಮ್ಮ, ಮುಸ್ರಿ ತಿಕ್ಕಿ ತಿಕ್ಕಿ ಕೈ ಗರಿ ಹೋಗಿದಾವ ನಾ ಅಮ್ಮನು.
ಹಾ, ಲೋಡ್ ಚಾಲು ಮಾಡ್ತಾರ ನೋಡು ಸಿಕ್ಕಿ.
ತಿಕ್ಕಿ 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 ಮಾಡ.
ಭಾಳ ಹೆಚ್ಚು ಕೊಡು ಒಬ್ಬ ಕೇಳಿದವು ಬಟ್ ಮುರಿದಿವು.
ಏನಮ್ಮ ಏನಮ್ಮ, ಈ ಅಮ್ಮನಿಗೆ ಮಕ್ಕಳಾಗ ಲಕ್ಷಣ ಕಾಣ್ತಾ ಇಲ್ಲ ನೋಡಮ್ಮ.
ಹಾ
ಅದಕ್ಕಾದ್ರೆ ಬಡ್ಕೊಂಡ್ ಬಡ್ಕೊಂಡ್ ಸತ್ತಿದ್ನ.
ಏನಮ್ಮ, ಈ ಅಮ್ಮನ ಸೊಂಟೊಳಗೆ ಉದುರ್ಗಟ್ಟೆ ಮುಕ್ಕಳಿಗೆನಮ್ಮ, ಕೈ ನೋಡಿದ್ರೆ ಕುರಿ ತುಪ್ಪ ಆಗ್ಯದ.
ವಾ
ಈ ಅಮ್ಮನಿಗೆ ಮಕ್ಕಳಾಗ ಲಕ್ಷಣ ಇಲ್ಲ, ಆಗಲ್ಲಮ್ಮ, ಆಗಲ್ಲ, ಹೊಟ್ಟೆ ಆಗೋಲ್ಲಮ್ಮ.
ಹೊಟ್ಟೆ ಆಗೋದಿಲ್ಲ.
ಏನೇನ್ ಹಾಡು ಕುಡ್ದಾನ ಈ ಜಾತ್ರೆ ನನ್ನ ಗಾಡ ಹೆಂಗ ಬೇಕ ನಡಸ್ತೀನಿ.
ಗಪ್ಪ.
ನಮ್ಮ ಅಕ್ಕ ದೊಡ್ಡ ಬರ್ತಾನ ನೋಡ.
ಏನೋ ನಿಮ್ಮ ಮಕ್ಕಳು ನೋಡ್ಬೇಕಾ?
ಹ್ಞೂ, ಹಾಕಿದ ತೆಗೆದು ನೋಡ ಬಹುಶಃ.
ಆಗಲಮ್ಮ, ನಿಮ್ಮ ಮಕ್ಕಳಾದ್ರೂ ಜರ ಕೊಡಕ್ಕೇಳಮ್ಮ. ಕೈ ಕೈ ಕೈಯಮ್ಮ, ಕೈ.
ಆ ಮೂರ್ ಅಂದ್ರೆ ಹಾಡು ಹೊರಗ ಬರ್ತೈತಿ.
ಎಲ್ಲಮ್ಮ ಕೈ ಕೊಡುತ್ತಮ್ಮ.
ಕೈ ಕುಂಡ ಯಾಕ
ಹೌದಮ್ಮ.
ಹಾ
ನೀನು ಗುಂಡ ಮಾಡಿ ಅಂತ ತಪ್ಪೂರ್ಯಾಗ ಹೋಗಿ ಹೋಗೋದಕ್ಕಿಂತ ನೀನು ಬಹುಶಃ ಕೇಳವ್ವ.
ಹಾ ಹೇಳಿ
ನೀವು ಅಲ್ಲಿ ನಾಯಕ
ಹಾ ಹೇಳಿ.
ಅಳಿಗ ಕರಲಿ.
ಏನಮ್ಮ, ಜರ ಕೊಡಮ್ಮ ಕೈ.
ಕೈ ಕೊಡುವಲ್ಲ, ಕೈ ಯಾಕೆ ಕೊಡ್ಲಾಕ ಹೋದ್ಲೆ?
ಹೌದಮ್ಮ.
ಹ್ಮ್
ಕಾಲೇ ಹೋಗಲ್ಲ.
ಯಾರಮ್ಮ ಕೈ ಕೈ ಕೊಡು, ಕಾಲು ಹೇಳಮ್ಮ.
ಇದು ನೋಡಿ ತಿಂತೀನಿ ಯಾಕೊಡ್ರೆ
ಸಿಟ್ಟಕ್ ಬೇಡಂಗ
ಯಾಕೆ ತಗೊಂತಾನೆ?
ಸಿಕ್ಕದ್ರೆ ಹತ್ತಿರ ಒಂದು ಇದ್ರೆ ಲೊಟ್ಟ ನಿನ್ನ ಇದ್ರ ಹೋದಾವು.
ಇಲ್ಲಮ್ಮ, ಗರಿ ಕಾಣ್ತಾ ಇಲ್ಲ, ಸ್ವಚ್ಛ ಮಾಡ್ತೀನಿ ಸ್ವಚ್ಛ.
ಹಾ, ಇಟ್ಟೆ ನನ್ನ ಕೈ ನೋಡಿ ಕಾಡಾಳಾಗೈತಿ.
ಇಲ್ಲಮ್ಮ, ಗರಿ ಕಾಣ್ತಾ ಇಲ್ಲ, ಸ್ವಚ್ಛ ಮಾಡಿದೆ.
ಅದು ನೋಡಿ ಬಣ್ಣ ಹಾಕೊಂಡಾಕಿ.
ಏನಮ್ಮ ಅಂತ ಒಳ್ಳೆ ಭವಿಷ್ಯ ನಿಂದು.
ಹಾ ಹಾ
ಹೌದಮ್ಮ. ಏನಮ್ಮ, ಈ ಊರಲ್ಲಿ ಆಗ್ಲಿ, ಈ ಕೇರಲ್ಲಿ ಆಗ್ಲಿ, ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಮ್ಮ ಅಂದ್ರೆ ಈ ರಾಮಗೌಡರಿಗೆ ತುಂಬ ಹೋಗ್ತದ ನೋಡಮ್ಮ.
ಹಾ ಹಾ ಏನ್ ಮಾಡಿ ಮಲ್ಲಮ್ಮ?
ಏನ ಏಪ್ಪ?
ಗಪ್ಪ, ನಿನ್ನ ಮನೆಗೆ ದೋಸೆ ಪಾಟ್ನಿ ಹೇಳು. ಗಪ್ಪ, ಏ ಮಾಸ್ತರ ನಿಂದಲೇ ಹೇಳುತ್ತೆ.
ಏನಮ್ಮ, ನಿಮ್ಮ ಮನೆ ಭವಿಷ್ಯ ತೆಗೆದು ನೋಡ್ಬೇಕಾ?
ವಾ. ಹೌದು.
ಹೌದಪ್ಪ.
ಆಗ್ಲೇ ಮಗನಾದ್ರೂ ಹೇಳ್ತೀನಿ, ಕೇಳುವಂತ ಜಾಗಮ್ಮ.
ಆ ಹೇಳ.
ಏನಮ್ಮ, 12 12 24 ವರ್ಷ ಅನುಷ್ಠಾನ ಮಾಡಿ
ಹಾ. ಹಾ.
ಹ್ಮ್ ಹಾ.
ನಿಮ್ಮ ರಾಜ ಒಂದು ಹೆಣ್ಣು ಕೂಸನ್ನು ತೆಗೆದುಕೊಂಡು ಬಂದಿದ್ದಾರೆ ನೋಡಮ್ಮ.
ಅದಕ್ಕ ಹತ್ತದ ಬೆಂಕಿ.
ಏನಮ್ಮ, ಈ ಮಾತು ಕರೆ ಐತೆ ಸುಳ್ಳು?
ಏ, ಒಂದ್ ಕರೆನ.
ಏ ಏ
ಕರೆಕ್ಟ್ ಏನಮ್ಮ?
ಗಟ್ಟಿ ಒಗದೈತಿ
ಏನಮ್ಮ,
ಹಾ.
ಹಾ.
ಇದು ಅಲ್ಲದೆ ಆ ಕೂಸಿನನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ಭೋಗದೇವಿ ಕೊಟ್ಟಿದ್ದಾರೆ ನೋಡಮ್ಮ.
ಹಾ.
ಹೌದಾ ಯಪ್ಪ?
ಭೋಗದೇವಿ ಕೈಯಲ್ಲಿ ಕೊಟ್ಟಿದ್ದಾರೆ ನೋಡಮ್ಮ.
ಏ, ಕೈಯಾಗ ಕೊಟ್ಟಾರಪ್ಪ.
ಇದು ಮಾತ್ರ ಕರೆ ಐತಮ್ಮ.
ಏ, ಕರೇನ.
ಏನಮ್ಮ, ಒಟ್ಟಿನಲ್ಲಿ ನಿಮ್ಮ ಭವಿಷ್ಯ ತೆಗೆದು ನೋಡ್ಬೇಕಾದ್ರ ಭೋಗದೇವಿ ಕೊಲೆ ಮಾಡ್ಬೇಕು ನೀವು.
ಹಾ. ಹಾ. ಏ ಏ ಏ ಒಂದಿ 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 ಅದನ್ನ
ಏ,
ಏನಮ್ಮ, ಈ ಅಮ್ಮ ಗಂಟ್ಲ ಇತ್ತ ಗಂಟ್ಲ
ಇನ್ನ ಬಿಟ್ಟಲ್ಲಿ
ಗುಬುದ್ ನನ್ನ ಮಾತ ಗುಬುದ್ ಹೇಳ್ತವ, ಹಂಗೆಲ್ಲ ಹೇಳಕ್ ಹೋಗ್ಬೇಡ.
ಎಲ್ಲಮ್ಮ, ನಮ್ಮ ಭವಿಷ್ಯದೊಳಗೆ ನಂಗೆ ಒಂಟ ಕೇಳಿದೀನಿ.
ಯಾಕಂದ್ರೆ ಇಲ್ಲೇ ಸರಿ ಐತೆ. ಅಟ್ಟ ಸಿಂಪಲ್ ಆಗಿ ಹೇಳ್ಬೇಕಪ್ಪ.
ಕೇಳ ಪಟ್ ಹೆಂಗ್ ಮಾಡ ಕೇಳ ಕೇಳ ಹೆಂಗ್ ಮಾಡ್ಬೇಕು.
ಏನಮ್ಮ, ಆ ಭೋಗದೇವಿ ಕೊಲೆ ಮಾಡ್ಬೇಕಾದ್ರ ನನ್ನ ಹತ್ರ ಒಂದು ಬೇರೆ ನೋಡಮ್ಮ, ಬೇರೆ.
ಹಾ. ಹಾ. ಬೇರೆ ಐತೆ.
ಬೇಡ.
ಹೌದಮ್ಮ.
ಕೂಡ್ಲ ಹಂಗಂದ್ರ.
ಏನಮ್ಮ, ಹಾಗ ಕೊಡಕ್ ಬರಲ್ಲಮ್ಮ.
ಹಂಗೆ ಹೆಂಗ್ ಕೊಡ್ತಾನ ಅವ? ಸುಮ್ಮನೆ ಬಂದಿಲ್ಲ ಅವ.
ಹೌದಾ ಯಪ್ಪ? ನಮ್ಮ ಅಕ್ಕನ ಬಾಳ ಐತೆ.
ಏನದ?
ಟೆಗ್ರಿ.
ನಾ ಕೇಳಿದೆಮ್ಮ.
ಇದು ನೋಡು.
ಟೆಗ್ರಿ ಟೆಗ್ರಿ ಅದ್ರ ಕಸ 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 ಎಣಸ್ತಾಳ, ಗಸ ಗಸ ತಗೊಳಕಿನಿ.
ಏನಮ್ಮ, ಬೇರಿಗ ಬೇರಿಗೆ ರೂಪಾಯಿ ಇಷ್ಟ ಬರ್ತದಮ್ಮ.
ಹಾ. ಹಾ.
50,000 ರೂಪಾಯಿ ಹೋದ್ರೆ ಮೊದಲು ಬೇರೆ ಕೊಡ್ ನಮಗ.
60 ಹೋಗಿ ನಂದು.
70 ಹೋಗ್ಲೆ.
80 ಹೋಗಿ.
90 ಹೋಗ್ಲೆ.
ಏನಮ್ಮ?
ಪೆಟ್ಟಿಗೆ ತಬಲಾ ನೀರೆಲ್ಲ ಕೂಡ ಹೋದಲ್ಲ.
ಮುಂದೆ ಗಂಟೆ ಹೊಡೆದು ಎಲ್ಲ ಪಾಠ.
ಕೊಡ್ರಲ್ಲ.
ಏನಮ್ಮ, ನೀವು ರೊಕ್ಕ ಕೊಡ್ಲಿಕ್ಕಂದ್ರೆ ಈ ಅಮ್ಮ ಖಾಲಿ ಆದ್ರೆ ಕರ್ಕೊಂಡು ಹೋಗ್ತೀನಿ ನೋಡಮ್ಮ.
ರೊಕ್ಕ ಕೊಡಿಲ್ಲ. ಏ
ಖಾಲಿ ಆದ್ರೆ ಖಾಲಿ ಆದ್ರೆ ಖಾಲಿ ಆದ್ರೆ ಕರ್ಕೊಂಡು ಹೋಗ್ತೀನಮ್ಮ.
ಅಕ್ಕಿ ಹಟ್ಟಾಕ ಹಾಗೆ.
ಇಲ್ಲಮ್ಮ, ಖಾಲಿ ಆದ್ರೆ ಕರ್ಕೊಂಡು ಹೋಗ್ತೀನಿ.
ನೋಡೋಣ ಕಾಲು ಜೊತೆ ಪಟ್ಟಿ.
ಇಲ್ಲ, ಬಿಡ ಬಿಡ ಬಿಡಲ್ಲ, ಪಾಟಿ ರೊಕ್ಕ ಕೊಡ್ತಾರೆ ಆಮೇಲೆ.
ಕೂಡ್ಲೆ.
ಹಾ, ಮೊದಲು ಬೇರೆ ತಕೋ.
ಮೊದಲು ಬೇರೆ ಕೊಡ್ಕೊಂಡು ರೊಕ್ಕ ಕೊಡ್ಲೆ.
ಇಲ್ಲಮ್ಮ, ರೊಕ್ಕ ಕೊಡ್ಬೇಕು.
ಯಾಕಂದ್ರೆ ಗಿಡ್ಡ ಹೆಂಗ ಪಾಡೈತೆ ನಿನಗ?
ಇಲ್ಲಮ್ಮ, ರೊಕ್ಕ ಕೊಡ್.
ಒಯ್ಬೇಕಲ್ಲ ಐತಿ ಓಡಿ ಖಾಲಿ ಐತಿ. ನಾ ಹೇಳಕ್ ಮಾತು ಪಾಠ ಕಳ್ಸಕ್ಕೆ.
ಇಲ್ಲಮ್ಮ, ಕೊಟ್ 5,000 ಕೊಡಮ್ಮ. ಹಾಕಮ್ಮ, ತಂಬರು ಹಾಕ್ಬಿಡು.
ಅವ್ರದ್ದು ಏನ್ ಗಟ್ಟಿತ್ತು.
ಹಾಕ್ ಪಾಟ್ನೆ.
ಏನಮ್ಮ, ಬೇರೆ ಕೊಡ್ತೀನಿ, ತೆಗೆದುಕೋ.
ಹಾ. ಸಾಕ್.
ಕೊಡಪ್ಪ.
ತೆಗೆದುಕೋ ಅಮ್ಮ, ತೆಗೆದುಕೋ.
ಅವ್ವ, ಇವನ್ ಯಾರೋ ಬೇಡ.
ತೆಗೆದುಕೋ.
ಹ್ಞೂ, ತಗಿತ ಅದಕ್ಕೆ.
ಯಪ್ಪ, ಬೇರೆ ಹಾಕಲ್ಲ, ಹಂಗೆ ಹಾಕುದು ಇದನ್ನ.
ಏನಮ್ಮ, ಹಾಕು ಪದ್ಧತ್ಯ?
ಹಾ.
ಆ ಹೇಳ.
ಒಂದು ಕರೆ ಬಂಡಿ ಮೇಲೆ ಕುಳಿತುಕೊಂಡು ಗಸಗಸ ಗಂಧಕದಂತೆ ತೇದು ಕಪ್ಪು ನೀರಿನಲ್ಲಾಗ್ಲಿ, ಕಪ್ಪು ಛಾದಲ್ಲಾಗ್ಲಿ, ಕಪ್ಪ ಹಾಲಿನಲ್ಲಾಗ್ಲಿ ಅದ್ರಾಗ ಮಿಕ್ಸ್ ಮಾಡಿ ಗೋಟಾಸಿ ಭೋಗಾದೇವಿ ಕುಡಿಸ್ಬಿಟ್ರೆ ಭೋಗಾದೇವಿ
ಹಾ. ಹಾ ಹಾ. ಆಗ್ಲಿ. ಆಗ್ಲಿ. ಆಗ್ಲಿ ಆಗ್ಲಿ. ಹಾ. ಹಾ ಹಾ. ಹೋಗ್ತಾಳ.
ಏ, ನೀವ್ ಅಲ್ಲಿ.
ಏ ಹೋಯ್.
ಇಲ್ಲಮ್ಮ, ಎಮ್ಮಿಂದ ಸಾಯ್ತಾಳ, ಹಂಗ ಸಾಯ್ತಾಳಮ್ಮ.
ತಾಯಿ ಮನುಷ್ಯನ್ ಹೇಳಕತ್ತೀನಿ.
ಹೌದಮ್ಮ.
ಯಮ್ಮನ ಸತ್ತು
ಏ, ನಿನಗೆ ಹಾಗಾದ್ರೆ
ನಾ ಏನ್ ನಾನು ನೀರ್ ಹಾಕ್ಬೇಕು ಈಗ.
ನೀರು ಇಲ್ಲ ಇಲ್ಲಿ.
ಇಲ್ಲ.
ಮತ್ತೆ ಹೋಗಾಗ ಅಲ್ಲಿ ಹೋಗ್ಬೇಕಾಗತ್ತೆ.
ಮತ್ತ್ ಅಲ್ಲಿ ಹೋಗ್ಬೇಕಾಗತ್ತೆ.
ಇಲ್ಲಮ್ಮ, ಆ ಯಮ್ಮನ ಮಣ್ಣಾಗಿಟ್ಟು ಮನೆಗೆ ಬಂದು ಈ
ಹೋಗಿ ಬರ್ತೀರಿ.
ಹಾ.
ರಾಮನ ಕರ್ಕೊಂಡು ಹೋಳಿಗೆ ಊಟ ಮಾಡ್ಸಿದ್ರ.
ಏ, ಹೋಳಿಗೆ ಊಟ ಅಷ್ಟೇ ಯಾಕೋ?
ಇವ್ರಿಬ್ರು ಯಾಕ್ ಹೋಳಿಗೆ ಊಟ ಯಾಕ? ನೀನು ಹೋಗಾಗ ಬಡಿದಾರ, ಹೋಗ, ನೀ ಯಾಕ್ ಅಲ್ಲಿ ಬರ್ತಿ?
ಹಾ.
ಆಗ್ಲಮ್ಮ, ಆಗ್ಲಮ್ಮ, ಹೋಗಿ ಬರ್ತೀನಿ.
ಹೋಗಪ್ಪ.